ನಮಸ್ಕಾರ ಗೆಳೆಯರೆ, welcome back to my YouTube channel. ಪ್ರಪಂಚದಲ್ಲಿ ಎರಡು ಕೆಟಗರಿ ಜನ ಇರ್ತಾರೆ. ಒಂದು ಶ್ರೀಮಂತರಾಗಬೇಕು, ತುಂಬ ಸಂಪಾದನೆ ಮಾಡಬೇಕು ಅಂತ ಹುಚ್ಚು ಇರುವವರು. ಇನ್ನೊಂದು ನಾವು ಶ್ರೀಮಂತರ ಥರ ಕಾಣಬೇಕು ಅಂತ ಹುಚ್ಚು ಇರುವವರು. ನಾವು ಯಾವಾಗಲೂ ಮೊದಲನೇ ಕೆಟಗರಿಗೆ ಸೇರಿದವರಾಗಿರಬೇಕು. ಕೆಲ ಜನರು ಬ್ರ್ಯಾಂಡೆಡ್ ಬಟ್ಟೆ, ಬ್ರ್ಯಾಂಡೆಡ್ ವಾಚ್ ಎಲ್ಲ ಹಾಕ್ಕೊಂಡು ಶೋಕಿ ಮಾಡ್ತಿರ್ತಾರೆ. ಆದರೆ ಮನೆಯಲ್ಲಿ ಅವರಿಗೆ ತುಂಬ ಕಷ್ಟ ಇರ್ತದೆ. ಇನ್ನು ಕೆಲವರು ಎಷ್ಟೇ ಶ್ರೀಮಂತರಾಗಿದ್ದರೂ ಸಿಂಪಲ್ ಆಗಿ ಬದುಕ್ತಾರೆ, ಸಿಂಪಲ್ ಆಗಿ ಜೀವನ ನಡೆಸುತ್ತಿರುತ್ತಾರೆ. ತಮ್ಮ ಶ್ರೀಮಂತಿಕೆಯನ್ನು ಒಳ್ಳೆ ರೀತಿಯಲ್ಲಿ ಬದುಕಿ ತೋರಿಸುತ್ತಾರೆ. ತುಂಬಿದ ಕೊಡ ತುಳುಕುವುದಿಲ್ಲ ಅನ್ನೋ ರೀತಿ ಇರುತ್ತಾರೆ. ಆದರೆ ಶೋಕಿ ಮಾಡೋ ಜನರು ಏನೂ ಇಲ್ಲದೆ ಇದ್ದರೂ ಕೂಡ ಖಾಲಿ ಕೊಡದ ರೀತಿ ಸೌಂಡ್ ತುಂಬ ಜಾಸ್ತಿ ಮಾಡ್ತಾ ಇರ್ತಾರೆ. ಜಗತ್ತಿನಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಪ್ರತಿಯೊಬ್ಬರೂ ಕೂಡ ಹೋಲಿಕೆಗೆ ಸಿಗದ ವಿಶಿಷ್ಟ ವ್ಯಕ್ತಿಗಳಾಗಿರುತ್ತಾರೆ. ನಮ್ಮಿಂದ ಎಲ್ಲವೂ ಸಾಧ್ಯ. ಪ್ರಾಮಾಣಿಕ ಪ್ರಯತ್ನ ನಮ್ಮದಾಗಿರಬೇಕು. ಧನ್ಯವಾದಗಳು.